ಮೂರನೇದು second conditional. Unreal or hypothetical situations. Hypothetical ಅಂದರೆ ಕಾಲ್ಪನಿಕ, ಅನ್ರಿಯಲ್ ಅಂದರೆ ನಿಜವಲ್ಲದ. ಓಕೆ, ಸೊ ಈ ಕಾಲ್ಪನಿಕವಾಗಿ ಏನಾದರೂ ನಾವು ಕೇಳೋದಾದರೆ, ಉದಾಹರಣೆಗೆ ಸಿಂಪಲ್ ಆಗಿ ನಾನು ಹೇಳ್ತೀನಿ, ಇದೇನಪ್ಪ ಹೊಸದಾಗಿದೆಯಲ್ಲ ಅಂತಿರಲ್ಲ. ನಾನೊಂದು ವೇಳೆ ನಿಮ್ಮ ಕೈಲಿ 10 ಲಕ್ಷ ಹಣ ಕೊಟ್ಟರೆ ನೀವೇನು ಮಾಡ್ತೀರಾ? ಇದು ಕಾಲ್ಪನಿಕ ಅಷ್ಟೇ. ನಾನೇ ನಿಮಗೆ ಕೇಳಿದ್ರೆ ಕೇಳಲಿಕ್ಕೂ ಚೆನ್ನಾಗಿರ್ತವೆ ಕಾಲ್ಪನಿಕ ವಾಕ್ಯಗಳು, ರೈಟ್? ನಾನು ಒಂದು ವೇಳೆ ನಿಮ್ಮ ಮಮತಾ, ನಾನು ಒಂದು ವೇಳೆ ನಿಮಗೆ 10 ಲಕ್ಷ ನಿಮ್ಮ ಕೈಲಿ ಕೊಟ್ಟರೆ ನೀವೇನು ಮಾಡ್ತೀರಾ? What would you do if I gave you 10 lakhs? ಸುಮ್ಮನೆ ಜಸ್ಟ್ ಇದು ಈ ಥರದ ಪ್ರಶ್ನೆಗಳು ಕೇಳೋದುಂಟು ಅಲ್ವಾ ಕಾಲ್ಪನಿಕ ಸಿಚುವೇಷನಲ್ಲಿ. ಸೊ ಅಂಥದ್ರಲ್ಲಿ ನಾವು ಯಾವ ಥರ ಸೆಂಟೆನ್ಸ್ ಮಾಡೋದು ಅಂತ ನೋಡೋಣ. If I were the president, I would improve. Okay, ಇದು ಸ್ಟ್ರಕ್ಚರ್ ನೋಡಿ. ಇಫ್ ಆದಮೇಲೆ ನಾವು ಪಾಸ್ಟ್ ಸಿಂಪಲ್ ವುಡ್ ಹಾಕಬೇಕು, ಪ್ಲಸ್ ಬೇಸ್ ವರ್ಬ್ ಹಾಕಬೇಕು. ನೀವು ವಿಲ್ ಹಾಕೋಂಗೆ ಇಲ್ಲ. ಇದೇ ಕಾರಣ ಯಾಕೆ ಅಲ್ಲಿ ಯಾಕೆ ವಿಲ್ ಹಾಕಬೇಕು, ಇಲ್ಲಿ ಯಾಕೆ ವಿಲ್ ಹಾಕಂಗಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ಕಾಲ್ಪನಿಕ ಸಿಚುವೇಶನ್ಗೆ ನಾವು ವುಡ್ಡೇ ಹಾಕಬೇಕು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅರ್ಥ ಆಯ್ತಾ? ನೋಡಿ, ಅಂದರೆ ಯೂಸೇಜಲ್ಲಿ to imagine unlikely or unreal situations in the present or future. ಅಂದರೆ ಟು ಇಮ್ಯಾಜಿನ್ ಅನ್ಲೈಕ್ಲಿ, ಅನ್ಲೈಕ್ಲಿ ಅಂದರೆ ಸಾಧ್ಯ ಇಲ್ಲದೆ ಇರುವಂಥದ್ದು, ಇಮ್ಯಾಜಿನ್ ಕಲ್ಪನೆ ಮಾಡುವಂಥದ್ದು, ಆರ್ ಅನ್ರಿಯಲ್ ಸಿಚುವೇಶನ್, ರಿಯಲ್ ಅಲ್ಲದೆ ಇರೋ situation in present or future. So ಇದ್ರ ಬಗ್ಗೆ ನಾವು ಮಾತಾಡಬೇಕಾದ್ರೆ ನೋಡಿ, ಸಿಂಪಲ್ ಎಕ್ಸಾಂಪಲ್ಸ್ ನೋಡಿ, ಯಾವಾಗ ಗೊತ್ತಾ ಏನಪ್ಪ ಹಿಂಗಿದೆಯಲ್ಲ ಹಿಂಗೆ ಹೇಳ್ತಿದ್ದಾರೆ, ಕಾಲ್ಪನಿಕವಾಗಿ ಯಾರು ಮಾತಾಡ್ತಾರೆ ಇಲ್ಲಿ ನೋಡಿ. If I were the president, I would improve education. If she won the lottery, she would travel the world. If I had wings, I would fly. If they studied harder, they would get better grades. If it didn't rain so much, we would go to the park more often. Okay, ಈಗ ಇಲ್ಲಿ ನೋಡಿ, if I were the president, ನಾಳೆ ಇದೇನಾಗಿದೆ? Okay, so if I were the president, I would improve education.
ಅಂದರೆ ನಾನು ಒಂದು ವೇಳೆ ಪ್ರೆಸಿಡೆಂಟ್ ಆಗಿದ್ದರೆ, ಅಥವಾ ಆಗಿದ್ದರೆ ಅಲ್ಲ, ಆದರೆ if I were, C ಇಲ್ಲಿ ವಾಸ್ ಅಂತ ಯೂಸ್ ಮಾಡಲ್ಲ. ವಾಸ್ ಅಂದರೆ ರಿಯಲ್ ಸಿಚುವೇಶನಿಗೆ ವಾಸ್ ಅಂತ ಯೂಸ್ ಮಾಡೋದು. I was a president last year. Last year I was a president of dash trust. I was the president. If I were a president, if I were ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಇದು ಕಾಲ್ಪನಿಕ. ಓಕೆ, ಸೊ ಕಾಲ್ಪನಿಕ ಸಿಚುವೇಷನಲ್ಲಿ I were, she were, he were, they were, it were ಎಲ್ಲ ಬರುತ್ತೆ. ಕಾಲ್ಪನಿಕ ಸಿಚುವೇಷನಲ್ಲಿ ಮಾತ್ರ ವರ್ನ ಯೂಸ್ ಮಾಡ್ತೀವಿ. ಒಂದು ವೇಳೆ ಉದಾಹರಣೆಗೆ ನಾನು ಒಂದು ವೇಳೆ ನೀನಾಗಿದ್ದರೆ, if I was you ಅಲ್ಲ, if I were you. ಅದು ನಿಮಗೆ ಕೇಳೋಕ್ಕೂ ವಿಚಿತ್ರ ಅಂತ ಅನಿಸುತ್ತೆ, ಅದು ಹಾಗೆ ಇರೋದು. If I were the president, I would improve education. ನಾನು ಒಂದು ವೇಳೆ ಪ್ರೆಸಿಡೆಂಟ್ ಆಗಿದ್ದರೆ ನಾನು ಎಜುಕೇಷನ್ನ ಇಂಪ್ರೂವ್ ಮಾಡ್ತಿದ್ದೆ. ನಾನು ಪ್ರೆಸಿಡೆಂಟ್ ಆಗೋಕ್ಕಾಗೋದೂ ಇಲ್ಲ, ನಾನೀಗ ಪ್ರೆಸಿಡೆಂಟ್ ಅಲ್ವೂ ಅಲ್ಲ. ಓಕೆ, ಸೊ ವಾಸ್ತವಕ್ಕೆ ತುಂಬ ಹತ್ತಿರವಾಗಿ ದೂರವಾಗಿರುವಂತಹ ವಿಷಯಗಳನ್ನು ನಾವು ಮಾತಾಡಬೇಕಾದ್ರೆ ನಾವು ಈ ಥರ ಮಾತಾಡ್ತೀವಿ. If she won the lottery, she would travel the world. ಅದೇನಾಗೋದು guarantee ಏನಿಲ್ಲ. ಒಂದು ವೇಳೆ ಅವಳು ವಿನ್ ಆದರೆ, ಅವಳು ಲಾಟ್ರಿ ವಿನ್ ಆದರೆ she would travel the world. ಇಲ್ಲಿ ವಿಲ್ ಹಾಕಂಗಿಲ್ಲ, ಯಾಕೆಂದರೆ ಗೊತ್ತಿಲ್ಲ ಗ್ಯಾರಂಟಿ. ಗ್ಯಾರಂಟಿ ಇದ್ದರೆ okay, she has won the lottery, oh she won the lottery, she has won the lottery, she will travel the world ಅಂತ ಹೇಳ್ಬೋದು. She has won the lottery, ಅವಳು ಲಾಟ್ರಿ ವಿನ್ ಆಗಿದ್ದಾಳೆ, ಅವಳು ಟ್ರಾವೆಲ್ ಮಾಡ್ತಾಳೆ. She has won the lottery, she will travel the world. ಅಥವಾ ನೀವು she has won the lottery, she might or she may travel the world. ನಮಗೂ ಗೊತ್ತಿಲ್ಲದೆ ಇರೋ ವಿಷಯ, ಆದರೆ ಸಾಧ್ಯ ಆಗುವಂಥದ್ದು. ನಮಗೆ ಗೊತ್ತಿಲ್ಲದೆ ಇರೋದು ನಾವು ಡೌಟಲ್ಲಿ ಹೇಳಬೇಕಂದ್ರೆ she might, she may, she could ಅಂತ ಹೇಳ್ಬೋದು. ಬಟ್ ನಮಗೆ ಗೊತ್ತಿದೆ ಸತ್ಯ, ಅವಳು ಹೋಗ್ತಾಳೆ ಅನ್ನೋದು ನನ್ನ ಹತ್ರ ಹೇಳಿದ್ದಾಳೆ. Okay, she has won the lottery, she will go abroad, right? Okay, if I had wings I would fly. ನನಗೆ ಒಂದು ವೇಳೆ ರೆಕ್ಕೆ ಇದ್ದಿದ್ದರೆ ನಾನು ಹಾರ್ತಿದ್ದೆ. ನನಗೆ ರೆಕ್ಕೆ ಇಲ್ಲ, ನನಗೆ ಹಾರಕ್ಕಾಗಲ್ಲ. ಓಕೆ, ಅರ್ಥ ಆಗ್ತಿದೆಯಲ್ವ ಎಲ್ಲರಿಗೂ? If I had wings, ನನಗೆ ರೆಕ್ಕೆ ಇದ್ದಿದ್ದರೆ ಇಲ್ಲ, I would fly, I will fly ಅಂತ ಹೇಳಂಗಿಲ್ಲ. I will fly ಅಂದರೆ ನೀವು ನಿಜವಾಗ್ಲೂ ಹಾರ್ ತೋರಿಸ್ಬೇಕಾಗುತ್ತೆ. ಸೊ ಇದು ಕಾಲ್ಪನಿಕ, ಅದರಿಂದ I would. ಈಗ ನಾನು ಒಂದು ವೇಳೆ ಪ್ರಶ್ನೆ ಕೇಳೋದಾದ್ರೂ ಇದರಲ್ಲೇ ಪ್ರಶ್ನೆ ಮಾಡೋದಾದರೆ I would fly, ನೀವು ಈ ಉತ್ತರ ಹೇಳೋದಾದರೆ ನಾನು ಪ್ರಶ್ನೆ ಹೆಂಗೆ ಮಾಡಬೇಕು ಇದಕ್ಕೆ? What would you do if you had wings? What would you do if you had wings?
ನಿಮಗೆ ರೆಕ್ಕೆ ಇದ್ದಿದ್ರೆ ನೀವೇನು ಮಾಡ್ತಿದ್ರಿ? ನಾನು what will you do ಅಂತ ಕೇಳಲಿಲ್ಲ, ಯಾಕೆಂದರೆ ಕಾಲ್ಪನಿಕ ಸಿಚುವೇಶನ್ಗೆ ವುಡ್ ಅಂತಲೇ ಯೂಸ್ ಮಾಡಬೇಕು. What would you do if you had wings? What will you do ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ವಿಲ್ ಅಂತ ನಾವು ಯೂಸ್ ಮಾಡಿದ್ರೆ ಅಥವಾ ನೀವು ಇಲ್ಲಿ ವಿಲ್ ಹಾಕಿದ್ರೆ ಅದು ನೀವು ಮಾಡಬೇಕಾಗಂಥದ್ದು, ಮಾಡ್ತೀನಿ ಅನ್ನೋದಂಥದ್ದು. ರಿಯಲ್ ಸಿಚುವೇಷನಲ್ಲಿ will use ಮಾಡಬೇಕು. You can't use would. So ವಿಲ್ಲನ್ನು unreal ಸಿಚುವೇಷನಿಗೆ use ಮಾಡೋಕ್ಕಾಗಲ್ಲ. ಏನೇ ಪ್ರಶ್ನೆ ನೀವು ಕೇಳಿ. Okay, so what would she do? What would she do if she won the lottery? ಅವಳು ಲಾಟ್ರಿ ವಿನ್ ಆದರೆ ಅವಳು ಏನಾಗ್ತಾಳೆ, ಏನು ಮಾಡ್ತಾಳೆ? ಅದನ್ನು ನಮಗದು ಗ್ಯಾರಂಟಿ ಇಲ್ಲ. ಮೇ ಬಿ ಪರ್ಸೆಂಟೇಜ್ ಭಾಳ ಕಡಿಮೆ ಇರುತ್ತೆ ಲಾಟ್ರಿ ವಿನ್ ಆಗೋದು, ಅಲ್ವಾ? ಓಕೆ, ಅದೇ ಥರ if they studied harder they would get better grades. ಅಂದರೆ if they studied harder they would get better grades. ಈಗ ಅದು ಆಗಲ್ಲ. ಅದು if they studied harder, ಅವರು ಒಂದು ವೇಳೆ ಕಷ್ಟಪಟ್ಟು ಓದಿದರೆ ಅವರು they would get better grades. Chances ಭಾಳ ಕಡಿಮೆ. ಅಂದರೆ ಅವ್ರ ಕೈಲಿ ಓದೋಕ್ಕೂ ಆಗ್ತಾ ಇಲ್ಲ, ಅವ್ರು ಓದೋದು ಇಲ್ಲ, ಹಾಗಾಗಿ ಅವರಿಗೆ ಒಳ್ಳೆ ಗ್ರೇಡ್ ಸಿಗೋದು ಇಲ್ಲ. ಅನ್ರಿಯಲ್ ಇದು. Okay, if it didn't rain so much we would go to the park more. ಮಳೆ ಒಂದು ವೇಳೆ ಅಷ್ಟಾಗದೇ ಇದ್ದಿದ್ದರೆ ನಾವು ಪಾರ್ಕಿಗೆ ಹೋಗ್ತಿದ್ವಿ. ಸೊ ಇದು ಆಗಲ್ಲ ಮುಂದೆ. ಮಳೆ ಜಾಸ್ತಿ ಆಗಿದೆ, ನಾವು ಪಾರ್ಕಿಗೆ ಹೋಗಿಲ್ಲ. ಓಕೆ, ಅರ್ಥ ಆಯ್ತಲ್ವಾ? So this is the second condition, sorry, second condition. ಈಗ ಥರ್ಡ್ ಕಂಡೀಷನ್ ನೋಡಿ.